ಹಾಯ್ ಮಾತೆರಿಗ್ಲ, welcome back to Mangalore Honey's Kitchen. ಇನಿ ಯಾನ್ ಬಂಗುಡೆದ ಪನ್ನ ಉಪ್ಕರಿ ರೆಸಿಪಿನ ತೂಪಾವೊಂದುಲ್ಲೆ. ನಮ್ಮ ತುಳುಟು ಪುಳಿ ಮುಂಚಿನ ಪನ್ಪ, ಕೊಂಕಣಿ ಸ್ಟೈಲ್ ಪನ್ಪುನಾಂಡ ಅಕುಲು ಪನ್ನ ಉಪ್ಕರಿನ್ ಪನ್ಪೆರ್. ಉಂದು ಮಸ್ತ್ ಟೇಸ್ಟ್ ಆಪುಂಡು. ಏರಾಂಡಲ ಈ ರೆಸಿಪಿ ಟ್ರೈ ಮಂತಿಜಿಂಡ ಪ್ಲೀಸ್ ಟ್ರೈ ಮನ್ಪುಲೆ. ಯಾನ್ ಮುಕ್ಕಾಲ್ ಕೆಜಿದಾತ್ ಬಂಗುಡೆ ದೆತೊಂದೆ, ಇಂಗ್ಲೀಷ್ ಮ್ಯಾಕ್ರೆಲ್ ಫಿಶ್ ಪನ್ಪೆರ್. ಏರ್ ಮಾತ ಎನ್ನ ಚಾನಲ್ ಸುರು ತೂವೊಂದುಲ್ಲರ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಐಕ್ ಇಂಗ್ರೀಡಿಯೆಂಟ್ಸ್ ಒಂಜಿ ಚಮಚದಾತ್ ಜೀರಿಗೆ ದೆತೊಂದೆ, ಅಂಚನೆ ರಡ್ಡ್ ಚಮಚ ಕೊತ್ತಂಬರಿ, ಅರ್ಧ ಚಮಚ ಮಂಜಲ್, ಅಂಚನೆ ಕಾಲ್ ಚಮಚದಾತ್ ಮೆಂತೆ, ಮಲ್ಲ ನಿಂಬೆದ ಸೈಜ್ದಾತ್ ಪುಳಿ, ನೆಕ್ ಪುಳಿ ಪೂರ ಜಾಸ್ತಿ ಬೋಡು, ಅಂಚನೆ ಅರ್ಧ ಚಮಚದಾತ್ ಪೆಪ್ಪರ್, ಒಂಜಿ ಐನ್ ಬೆಳ್ಳುಳ್ಳಿದ ಎಸಳು, ಇರುವ ಉದ್ದ ಮುಂಚಿ, ಅಂಚನೆ ರಡ್ಡ್ ಕುದ್ಯ ಮುಂಚಿ. ಮುಲ್ಪ ಯಾನ್ ಒಂಜಿ ಟೊಮೆಟೊ ಒಂಜಿ ನೀರುಳ್ಳಿನ್ ಕಟ್ ಮಂತ್ ದೆತೊಂದೆ ಮಸಾಲಗ್ ಬೋಡು. ಅಂಚನೆ ಶುಂಠಿ ಒಂಜಿ ಕಾಯಿ ಮುಂಚಿ, ನಾಲೈನ್ ಎಸಳು ಬೆಳ್ಳುಳ್ಳಿ ಬೇಯ್ಪಾನಗ ಪಾಡೆರುಂಡು, ಟೇಸ್ಟ್ ಆಪುಂಡು ಅಂಚಾದ್. ನೆಕ್ಸ್ಟ್ ನಮ ಇಂಗ್ರೀಡಿಯೆಂಟ್ಸ್ನ್ ರೋಸ್ಟ್ ಮನ್ಪೊಡು. ಎಣ್ಣೆ ಪಾಡಂದೆ ರೋಸ್ಟ್ ಮನ್ಪೊಡು. ಎಣ್ಣೆ ಪಾಡಂದೆ ರೋಸ್ಟ್ ಮಂತುಂಡ ನೈಸ್ ಆದ್ ಪೊಡಿ ಆಪುಂಡು. ಸುರು ಯಾನ್ ಮೆಂತೆನ್ ರೋಸ್ಟ್ ಮನ್ಪೊಂದುಲ್ಲೆ. ಚೂರು ರೋಸ್ಟ್ ಆಯಿ ಬೊಕ್ಕ ಕೊತ್ತಂಬರಿ ಬೊಕ ಜೀರಿಗೆನ್ ಪಾಡ್ದ್ ಚೂರು ರೋಸ್ಟ್ ಮನ್ಪೊಡು. ಕೊತ್ತಂಬರಿ ಜೀರಿಗೆ ಒಂತೆ ರೋಸ್ಟ್ ಆಯಿ ಬೊಕ್ಕ ಪೆಪ್ಪರ್ ಪಾಡ್ದ್ ರೋಸ್ಟ್ ಮನ್ಪೊಡು. ಮೆಂತೆ, ಕೊತ್ತಂಬರಿ, ಜೀರಿಗೆ ಅಂಚನೆ ಪೆಪ್ಪರ್ ಈತ್ ರೋಸ್ಟ್ ಮಂತಿ ಬೊಕ್ಕ ಯಾನ್ ಬೇತೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಂತೆ. ಐ ಬೊಕ್ಕ ನಮ ಮುಂಚಿನ ರೋಸ್ಟ್ ಮನ್ಪೊಡು. ಇಂದುಲ ಅಂಚನೆ ಎಣ್ಣೆ ಪಾಡ್ರಿಜ್ಜಿ, ಡ್ರೈ ರೋಸ್ಟ್ ಮನ್ಪೆರೆಗ್. ಉಂದು ರೆಸಿಪಿ ಬಾರಿ ಟೇಸ್ಟ್ ಆಪುಂಡು. ನಮ ಮಧ್ಯಾಹ್ನ ಮಂತುದು ಮಸ್ತ್ ಪೊರ್ತು ದೀದ್ ನೈಟ್ ತಿಂದರ್ಂಡ ಬಕಲ ಟೇಸ್ಟ್ ಆಪುಂಡು. ಮಸಾಲ ಪೂರ ಒಯ್ತುಪ್ಪುಂಡತೆ ಅಂಚಾದ್. ತೂಲೆ ಮುಂಚಿನ ರೋಸ್ಟ್ ಮನ್ಪೊಡು. ಐ ಬೊಕ್ಕ ಯಾನ್ ಅವೇ ಪ್ಲೇಟಿಗೆ ಟ್ರಾನ್ಸ್ಫರ್ ಮಂತೊಂದುಲ್ಲೆ. ಐ ಬೊಕ್ಕ ಇತ್ತೆ ಮಸಾಲ ಪೊಡಿ ಮನ್ಪೆರೆ ಉಂಡು. ಐಕಾದ್ ಯಾನ್ ಮಿಕ್ಸರ್ ಜಾರ್ಗ್ ರೋಸ್ಟ್ ಮಂತಿನ ಇಂಗ್ರೀಡಿಯೆಂಟ್ಸ್ ಪೂರ ಪಾಡೊಂದುಲ್ಲೆ. ಮುಂಚಿ, ಕೊತ್ತಂಬರಿ, ಜೀರಿಗೆ, ಮೆಂತೆ, ಪೆಪ್ಪರ್ ಈತೆನ್ ಪಾಡ್ದ್ ನಮ ಫಸ್ಟಿಗೆ ಪೌಡರ್ ಮಲ್ಪೊಡು. ತೂಲೆ ಇತ್ತೆ ಪೌಡರ್ ರೆಡಿ ಆತುಂಡು.
ಯಾನ್ ನೇಕೆ ಐನ್ ಬೆಳ್ಳುಳ್ಳಿ ಎಸಳ್ ಪಾಡ್ದೆ. ಅಂಚೆನೆ ಪುಳಿ ಪಾಡೊಡು ನೇಕ್. ಅಂಚೆನೆ ನಮ ಕಟ್ ಮಂತುದಿನ ಟೊಮೆಟೊ ಉಂಡತೆ ಐನ್ಲ ನೇಕ್ ಪಾಡ್ದ್ ಗ್ರೈಂಡ್ ಮನ್ಪೊಡು. ಒಂತೆ ನೀರು ಪಾಡ್ದ್ ನೈಸಾದ್ ಗ್ರೈಂಡ್ ಮನ್ಪೊಡು. ಟೊಮೆಟೊ ಮಸಾಲೆಗೆ ಪಾಂಡ ಮಸ್ತ್ ಟೇಸ್ಟ್ ಆಪುಂಡು ಅರೆಪು. ಐಬೊಕ್ಕ ಏತ್ ಬೋಡು ನೀರು ಪಾಡ್ದ್ ನೈಸಾದ್ ಗ್ರೈಂಡ್ ಮನ್ಪೊಡು. ಮಸಾಲ ಗ್ರೈಂಡ್ ಮಂತುದು ಆಂಡ್. ಯಾನ್ ಮುಲ್ಪ ಮಣ್ಣುದ ಬಿಸಲೆಡ್ ಮಂತೊಂದುಲ್ಲೆ. ನೆಕ್ಕ್ ನಮ ಒಂಜಿ ಐನೆರ್ದ್ ಆಜಿ ಟೇಬಲ್ ಸ್ಪೂನ್ ದಾತ್ ಎಣ್ಣೆ ಪಾಡೊಡು. ತಾರಾಯಿದ ಎಣ್ಣೆ ಪಾಡೊಡು, ಕೊಕೊನಟ್ ಆಯಿಲ್ ಮಸ್ತ್ ಟೇಸ್ಟ್ ಆಪುಂಡು, ಹೆಲ್ತ್ಗ್ಲ ಎಡ್ಡೆ. ಐ ಬೊಕ್ಕ ಒಂಜಿ ಮಲ್ಲ ನೀರುಳ್ಳಿ ಯಾನ್ ಕಟ್ ಮಂತುದು ಪಾಡೊಂದುಲ್ಲೆ. ನೆಕ್ಕ್ ನೀರುಳ್ಳಿ ಮಸ್ತ್ ಪಾಂಡ ಟೇಸ್ಟ್ ಆಪುಂಡು. ಒಂಜಿ ಮಲ್ಲ ನೀರುಳ್ಳಿ ಪಾಡ್ಯಂಡ ಯಾವುಂಡು. ಒಂತೆ ಎಣ್ಣೆಡ್ ರೋಸ್ಟ್ ಮನ್ಪುಲೆ. ನೀರುಳ್ಳಿ ಚೂರು ಕೆಂಪಾಯಿ ಬೊಕ್ಕ ಬೆಳ್ಳುಳ್ಳಿನ ಎಲ್ಲೆಲ್ಲೆ ಕಟ್ ಮಂತ್ ಪಾಡ್ದೆ. ಅಂಚೆನೆ ಶುಂಠಿನ ಎಲ್ಲೆಲ್ಲೆ ಕಟ್ ಮಂತುದು ಪಾಡೊಡು. ಅಂಚೆನೆ ಒಂಜಿ ಕಾಯಿ ಮುಂಚಿನ ಕಟ್ ಮಂತುದು ಪಾಡ್ದೆ. ಒರ ಒರ ಫುಲ್ ಮಿಕ್ಸ್ ಮನ್ಪುಲೆ, ಒಂಚೂರು ರೋಸ್ಟ್ ಆವೊಡು. ಮುಲ್ಪ ಯಾನ್ ಮೀಡಿಯಂ ಸೈಜ್ದ ಬಂಗುಡೆ ದೆತೊಂದೆ. ಅಂಚೆನೆ ಮಲ್ಲ ಬಂಗುಡೆ ತಿಕ್ಕುಂಡ ಅವ್ಲ ಮಸ್ತ್ ಟೇಸ್ಟ್ ಆಪುಂಡು. ಈತ್ ರೋಸ್ಟ್ ಆಯಿ ಬೊಕ್ಕ ನಮ ಮಸಾಲೆ ರೈಟ್ ರೆಡಿ ಮಂತುದತೆ ಐನ್ ಪಾಡೊಡು. ಮಿಕ್ಸರ್ ಜಾರುಗ್ಲ ಒಂತೆ ನೀರು ಪಾಡ್ದು ಐನ್ಲ ಪಾಡೊಡು. ಅಂಚೆನೆ ಚೂರು ನೀರು ಆ್ಯಡ್ ಮಂತರ್ನಾಂಡ ಮಸ್ತ್ ಬೊಡ್ಚಿ. ಏತ್ ನಮ ಆ್ಯಕ್ಚುಲಿ ಉಂದು ದಪ್ಪ ಇತ್ತಿನನೆ ಟೇಸ್ಟ್ ಆಪುನಿ, ಮಸ್ತ್ ನೀರು ಆ್ಯಡ್ ಮನ್ಪೊಚ್ಚಿ. ಐದ್ ಬೊಕ್ಕ ಅರ್ಧ ಚಮಚದಾತ್ ಯಾನ್ ಮಂಜಲ್ ಪೊಡಿ ಪಾಡ್ದು ಒರ ಫುಲ್ ಮಿಕ್ಸ್ ಮನ್ಪುಲೆ. ಅರೆಪು ಎಡ್ಡೆ ಕೊದ್ಯೊಡು. ಐ ಬೊಕ್ಕ ಮೀನ್ ಪಾಡೆರೆಗ್ ಅಡೆ ಮುಟ ಅರೆ ಅರೆಪು ಎಡ್ಡೆ ಕೊದ್ಯೊಡು. ನೀರು ಏತ್ ಬೋಡು ಆತ್ ತೂದು ಪಾಡ್ಲೆ, ಮಸ್ತ್ ತೆಲ್ಪು ಮನ್ಪೆರೆ ಪೋಚಿ, ದಪ್ಪನೆ ಉಪ್ಪೊಡು. ಐ ಬೊಕ್ಕ ಉಪ್ಪು ಪಾಡೊಡು, ರುಚಿಗೆ ಏತ್ ಬೋಡು ಆತ್ ಉಪ್ಪು ಪಾಡ್ಯರ್ಂಡ ಯಾವು. ಉಪ್ಪು ಪಾಡಿ ಬೊಕ್ಕ ಒರ ಫುಲ್ ಮಿಕ್ಸ್ ಮನ್ಪುಲೆ.
ಉಪ್ಪು ಚೂರು ಕಮ್ಮಿ ಇತ್ತುಂಡು ಅಂಚ ಚೂರು ಪಾಡ್ಯೆ, ನಿಕ್ಲೆಗ್ ತೂದು ಬೋಡಿತ್ತುಂಡ ಪಾಡ್ಲೆ. ಇಂದು ಮೀಡಿಯಂ ಸೈಜ್ ಬಂಗುಡೆ. ಐತ ಮುಟ್ಟೆ ಪೂರ ದೆಯ್ದ ಸೋಕು ಕ್ಲೀನ್ ಮಂತುದು ಐಬೊಕ ಮಸಾಲೆ ಒಂತೆ ಬೇಯೊಂದು ಉಪ್ಪುಂಡತೆ ಅಪಗ ಪಾಡೊಡು. ಬಂಗುಡೆ ಮೂರ್ನಗ ಇಂಚ ಅಡ್ಡ ಅಡ್ಡ ಚೂರು ಲೈನ್ ಪಾಡ್ಲೆ, ಅಪಗ ಮಸಾಲೆ ಎಡ್ಡೆ ಒಯ್ಪುಂಡು, ಮಸ್ತ್ ಟೇಸ್ಟ್ ಆಪುಂಡು. ಐಬೊಕ ಮಿಕ್ಸ್ ಮನ್ಪೆರೆ ಪೋಚಿ, ಜಸ್ಟ್ ಇಂಚ ಪ್ರೆಸ್ ಮನ್ಪುಲೆ ಯಾವು ಪಂಡ ಮಸಾಲೆ ಮನ್ಪುನ ಮುಟ. ಮಿಕ್ಸ್ ಮನ್ಪೆರೆ ಪೋಂಡ ಅವು ಮೀನ್ ಪೂರ ಒಂತೆ ಪೊಡಿ ಆಪುಂಡತೆ ಅಂಚಾದ್. ಒಂತೆ ಪೊರ್ತು ಬೆಂದಾಯಿ ಬೊಕ್ಕ ತೂಲೆ ಇಂಚ ಮಂತುದು ಉಂದು ಮನ್ಪುಲೆ, ಮಿಕ್ಸ್ ಮನ್ಪುಲೆ, ಕೈಲ್ ಪಾಡೆರೆಗ್ ಪೋಚಿ ಸುರುಕೆ. ಕೊಂಕಣಿ ಸ್ಟೈಲ್ ಇಂದೆಕ್ ಪನ್ನ ಉಪ್ಪುಕರಿ ಇಂದ್ ಪನ್ಪೆರ್. ನಮ್ಮ ಪುಳಿ ಮುಂಚಿಲ ಉಂದುವೇ ಸ್ಟೈಲ್ಡ್ ಮನ್ಪುನಿ. ಇತ್ತೆ ನಮ್ಮ ಬಂಗುಡೆದ ಪನ್ನ ಉಪ್ಪುಕರಿ ರೆಡಿ ಆತುಂಡು. ಇಂದು ಮಸ್ತ್ ಟೇಸ್ಟ್ ಆಪುಂಡು. ರೆಸಿಪಿ ಟ್ರೈ ಮನ್ಪುಲೆ. ರೆಸಿಪಿ ಇಷ್ಟ ಆಂಡ ಪ್ಲೀಸ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. Thank you.